ಅಂದ್ರೆ ಮನುಷ್ಯನ ಜೀವನದಲ್ಲಿ ಸುಖವಾಗಿಡುವಲ್ಲದಲ್ಲದೆ ಅವಿಚಾರದಿಂದ ಎಲ್ಲಿಗೂ ಸುಖ ಆಗುವುದಿಲ್ಲ. ಬಹಳ ಚೆನ್ನಾಗಿ ಮಹಾಭಾರತದಲ್ಲಿ ಮಾತು ಬರೀತಾರೆ. ಸುಖಸ್ಯ ದುಃಖಸ್ಯ ನ ಕೋಪಿ ದಾತ ಪರೋ ದದಾತಿ ಕುಬುದ್ಧಿರೇಷ ಅಹಂ ಕರೋಮಿತಿ ವ್ರತ ಅಭಿವ. ಅರ್ಥ ಇಷ್ಟು, ಈ ಸುಖವಾಗಲಿ ದುಃಖವಾಗಲಿ ಇವು ಯಾರಿಂದ ಅರ್ಥವಂತ ತಿಳ್ಕೋಬೇಡ. ಸುಖ ಆಗಿತ್ತು ಅಂದ್ರೆ ನಿನ್ನ ವಿಚಾರದಿಂದ ಆಗ್ಯದ, ನಿನಗೆ ದುಃಖ ಆಗಿತ್ತು ಅಂದ್ರೆ ನಿನ್ನ ಅವಿಚಾರದಿಂದ ನಿನಗೆ ದುಃಖ ಆಗಿದೆ ಹೊರತು ಯಾರೋ ನನಗೆ ದುಃಖ ಕೊಟ್ರು, ಯಾರೋ ನನಗೆ ಸುಖ ಕೊಟ್ರು ಅಂತ ತಿಳ್ಕೋಬೇಡ. ಸುಖಕ್ಕೂ ದುಃಖಕ್ಕೂ ಮೂಲ ಏನಾದ್ರೂ ಇದ್ರೆ ಅದು ವಿಚಾರವೇ ಜೀವನದಲ್ಲಿ ನಿನ್ನನ್ನು ಪ್ರಧಾನವಾಗಿ ಮಾಡಿದ್ದಲ್ಲದೆ ಅವಿಚಾರದಿಂದ ಜೀವನದಲ್ಲಿ ಎಂದಿಗೂ ಆಗುದಿಲ್ಲ. ಒಬ್ಬ ಒಂದು ಕತ್ತಿ ಸಾಕು. ಊರು ಅಡ್ಡಾಡಿ ಮಾಡ. ಒಂದ್ ದಿವ್ಸ ಹಿಂಗ್ ಹೊಡ್ಕೊಂಡು ಒಂದು ಊರಿಗೆ ಹೋಗಿದ್ದ, ಹೊತ್ತು ಮುಳುಗ್ಬಿಟ್ಟಿತ್ತು. ಅದನ್ನೆಲ್ಲ ಕತ್ತಿ ದುಬ್ಬದ ಮ್ಯಾಗಿನ ಕಲ್ಲ ಪಲ್ಲ ಇಳಿವೆ, ಆ ಕತ್ತಿ ಒಂದ್ ಸ್ವಲ್ಪ ಕಾಲು ಕಟ್ಟಿ ಊರ ಮುಂದೆ ಮೇಯಕ್ ಬಿಡಬೇಕು ಅಂತ ಹೇಳಿ ಆ ಕತ್ತಿ ಕೊಳ್ಳ ಒಂದ್ ಹಗ್ಗಿತ್ತು, ಅದನ್ನ ಹುಡುಕ್ಯಾಡಕ್ ಹೋದ. ಅದು ಇದ್ದಿದ್ದಿಲ್ಲ, ಕತ್ತಲ್ದಾಗ ಕಳೆದ್ ಹೋಗಿತ್ತು. ಇನ್ನು ಕಾಲಿ ಕಟ್ಟಕ್ ಹಗ್ಗಿಲ್ಲ, ಹೆಂಗ್ ಮಾಡ್ಬೇಕು ಅಂತ ಹೇಳಿ ಅವ ಯೋಚನೆ ಮಾಡ್ದ. ಇನ್ನು ಇದನ್ನ ಹಿಂಗ ಬಿಟ್ರೆ ಮಂದಿ ಹೊಲ ಹೋಗ್ತತಿ, ಹಗ್ಗಿಲ್ಲದ್ರು ಚಿಂತಿಲ್ಲ. ಕೂತ ಎರಡು ಕತ್ತಿಗೆ ಆ ಊರಂದ ಒಂದು ಊಡ್ಗತ್ತಿತ್ತು. ಅದು ಮೇಕೋತ ಬಂದ್ ಇದನ್ನ ನೋಡ್ತು, ಇಲ್ಲೇ ಮಗ್ಗಲ್ದಾಗ ಮೆಕ್ಕೆಜೋಳ ಇತ್ತು ಕಂಬಂದು, ಇದನ್ನ ತಿನ್ನೋದು ಬಿಟ್ಟು ತಿಪ್ಪೆಗಾಗಿ ನಿಂತತೆ ಅಂತೇಳಿ ಫ್ರೆಂಡ್ಶಿಪ್ ಮಾಡ್ಬೇಕು.